ಪ್ರೀತ, ಆ ಪದ್ಯದಲ್ಲಿ ಬಂದಿರುವಂಥ ಹಸಿರು ಹಸಿರು ಪದ ಐತಲ್ಲಪ್ಪ, ಹಸಿರಿನ ಹೊಸ ಮರುಗ ಅಲ್ವಾ? ಹಸಿರು ಪದ ಬಳಸಿ ನೀನು ಒಂದು ಏನಾದರೂ ಹೇಳ್ಬೋದಾ?
ಹಸಿರು ಎಂದರೆ ನಮ್ಮ ಪರಿಸರ.
ಹಾಂ.
ಹಸಿರು ಎಂದರೆ ನಮ್ಮ ಗಿಡ ಮರದ ಬಣ್ಣ.
Very good.
ಹಸಿರು ಎಂದರೆ
ಹಾಂ.
ನಮ್ಮ ಧ್ವಜದ ಒಂದು ಬಣ್ಣ.
ಅಬ್ಬಾ, ಗುಡ್, ವೆರಿ ಗುಡ್, ಸೂಪರ್. ಹಾಂ.
ಹಸಿರು ಎಂದರೆ ನನಗೆ ತುಂಬಾ ಇಷ್ಟ.
ಹಾಂ. ಹಾಂ, ವೆರಿ ನೈಸ್. ಹಾಂ, ಉಳ್ದವ್ರು ಸುಮ್ಮನೆ ಇರ್ಬೇಕು, ಹೇಳ್ತಾನ, ಪ್ರಯತ್ನ ಮಾಡ್ತಾ ಇದ್ದಾನೆ.
ಗಿಡ ಮರ ಎಲೆ ಹಣ್ಣು ಹಣ್ಣನ್ನು ಕೊಡ್ತೈತಿ.
ಹಾಂ. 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 Very good. ಹಾಂ, ವೆರಿ ಗುಡ್.
ತರಕಾರಿಗಳು ಕೊಡ್ತೈತಿ.
ಹಾಂ, ಅವು ತರಕಾರಿ ಕೂಡ ಹಸಿರು ಇರ್ತಾವ ಕೆಲವೊಂದು. ಯಾವ ತರಕಾರಿ ಹಸಿರು ಇರ್ತದೆ? ಕನ್ನಡದಾಗ ಹೇಳ್ಬೇಕು. ಟೊಮೆಟೊ ಹಸಿರು ಇರ್ತತೆ. ಆತ ಹೇಳ್ತಾನ ಪ್ರೀತಮ್. ಯಾವ ತರಕಾರಿ ಹಸಿರಾಗಿರ್ತಾವು ಪ್ರಭು?
ಮೆಣಸಿನ್ಕಾಯಿ.
ಆತ ಹೇಳ್ತಾನ. ಹಾಂ.
ಕೊತ್ತಂಬರಿ.
Very good.
ಪುದೀನ.
ವೆರಿ ಗುಡ್. ಹಾಂ, super, very nice, super. Clap him. Okay, good. ಹಾಂ, ನೆಕ್ಸ್ಟ್ ಹೊಸ. ಹಾಂ, ಹೇಳ್ತೀಯಾ? ಹಾಂ, ಯಾವ ಹೊಸ ಹೊಸ ಶಬ್ದ ಬಳಸಿ ನಿನಗೆ ಬಂದು ಗೊತ್ತಿದ್ದದ್ದು ಯಾವ? ಹ್ಞೂ.
ನನಗೆ ಹೊಸ ಬಟ್ಟೆ ಅಂದ್ರೆ ತುಂಬಾ ಇಷ್ಟ.
ಅಬ್ಬಾ. ಹಾಂ ಹಾಂ ಹಾಂ.
ನಮ್ಮಪ್ಪ, ನಾನು, ನಮ್ಮಮ್ಮ, ನಮ್ಮಕ್ಕ
ಹಾಂ.
ನಾವೆಲ್ಲರೂ ಕಂಪ್ಲಿಗೆ ಹೋಗಿದ್ದೆವು.
ಹ್ಞೂ. ಹ್ಞೂ.
ಆಗ ಒಂದ್ ಶಾಪ್ ಕಾಣಿಸ್ತು.
ಹ್ಞೂ.
ಆಗ ಅಪ್ಪ, ನನಗೆ ಹೊಸ ಬಟ್ಟೆ ಬೇಕಪ್ಪ ಅಂತ ಹೇಳಿದೆ.
ಹಾಂ.
ಆಗ
ಹಾಂ ಹಾಂ.
ಅಪ್ಪ, ಬೇಡ ಬಿಡು, ನಿಂದು ತುಂಬಾ ಆಯ್ತು ಮನೆಗೆ ಅಂತ ಹೇಳಿದ್ರು.
ವೆರಿ ಗುಡ್. ಹಾಂ.
ಆವಾಗ ನಾನು ಅಮ್ಮ ಕೇಳಿದೆ, ಅಮ್ಮನೂ ಹಂಗೆ ಹೇಳಿದ್ರು.
ಹಾಂ.
ಆಗ ಅಪ್ಪಗೆ ಹೇಳಿದೆ.
ಹಾಂ.
ಆಗ ಅಪ್ಪ, ಅಮ್ಮ, ಅಕ್ಕ ಅಕ್ಕಗೆ ಹೇಳಿದೆ.
ಹಾಂ.
ಆಗ ಅಕ್ಕ ಅಪ್ಪಗೆ ಹೇಳಿದ್ರು. ಅಪ್ಪ ಬೇಡ ಬಿಡಂತ ಹೇಳಿದ್ರು.
ಹ್ಞೂ.
ನಾನು ಮನೆಗೆ ಹೋಗಿ ಅಳೆ ಕುಂತಿದ್ದೆ.
ಹ್ಞೂ.
ಆಗ ನಮ್ಮಪ್ಪ ನಂದು ಬಟ್ಟೆ ತಗೊಂಡು, ನಾನು ಹೊಸ ಬಟ್ಟೆ ತಗೊಂಡು ನಾನು ಹೊಸ ಬಟ್ಟೆ ತಗೊಂಡು ಬಂದೀನಿ ಅಂತ ಹೇಳಿದ್ರು ಮ್ಯಾಮ್.
ಹಾಂ. ಹ್ಞೂ. ಬರ್ತೀನಿ. ಹಾಂ.
ಇದೆಲ್ಲ ನಂದೇ ಇದು ಅಂತ ಹೇಳಿದ್ದೆ.
ಹಾಂ, ನಿನ್ನ ಮನ್ಯಾಗಿರೋದ ತಗೊಂಡು ಬಂದು ಹೊಸ ಬಟ್ಟೆ ತಗೊಂಬ ಅಂದ್ರ. ಹಾಂ, ನಂದಲ್ಲ, ನೀವು ಹೊಸದಲ್ಲ ಇದು, ನಂದೇ ಇದು ಅಂತ ಹೇಳಿದಿ. ಹಾಂ, ಅವಾಗ ಏನಂದೆ ಮತ್ತೆ?
ಆವಾಗ ನಿಂದೆಲ್ಲ ನಾನು ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು ಮ್ಯಾಮ್
ಏನು ತೊಗೊಂಬರ್ತೀನಿ ಅಂದರು?
ಹೊಸ ಬಟ್ಟೆ.
Very good, very good. ಹಾಂ, ತಂದು ಕೊಟ್ರಾ ಹೊಸ ಬಟ್ಟೆನಾ?
Yes yes ma'am.
ಖುಷಿ ಆಯಿತಾ? Very good, super, clapper.
Thank you ma'am.
Welcome. ಹಾಂ, ಹಾಡು ಯಾರು ಹೇಳ್ತೀರಿ? ನಿಂದಾಗಿದೆ ಅಲ್ಲ? ಹಾಂ, ಹೇಳು ಸಾನ್ವಿ. ಹಾಂ, ಆಗಿದ್ರೆ ಬೇಡ, ಆಗ್ಲಿಲ್ದಾರ ಹೇಳ್ಬೇಕು. ಪ್ರಭು.
Ma'am police.
ಹಾಂ, ಹಾಡು ಹೇಳಮ್ಮ.
ಹಾಡು ಅಂದ್ರೆ ತುಂಬಾ ಇಷ್ಟ.
ಹಾಂ.
ಹಾಡು ಅಂದ್ರೆ
ಹ್ಞೂ.
ಡ್ಯಾನ್ಸು ಮಾಡಬೇಕು.
ಹ್ಞೂ.
ಯಾವ್ದಾದ್ರು ಹಾಡನ್ನು ಹೇಳ್ಬೇಕು.
ಹ್ಞೂ ಹ್ಞೂ ನಿನಗೆ ಬರ್ತಾವ ಹಾಡುಗಳು? ಎಷ್ಟು ಹಾಡು ತುಂಬ ಬರ್ತದಾ? ಯಾವ್ಯಾವ ಹಾಡು ಬರ್ತದೆ? ಇಂಗ್ಲೀಷ್ ಬರ್ತಾವಾ? ಕನ್ನಡ ಬರ್ತಾವಾ ಹಾಡು? ಮತ್ತು ನಿಮ್ಮ ಲಂಬಾಣಿ ಹಾಡುಗಳು ಬರ್ತಾವಾ?
Yes ma'am.
Lambani ಹಾಡು ಹಾಡ್ಬೋದಾ ಒಂದ?
Yes ma'am.
ಆಕಿ ಹೇಳ್ತಾಳೆ. ಒಂದ ಚಿಕ್ಕದು ಹೇಳು, ಯಾವುದಾದ್ರು ಹೇಳು. ಹಾಂ.
ಅದು ಕನ್ನಡ.
ಹಾಂ, ಅದು ಹೇಳ್ತೀಯಲ್ಲ. ಹ್ಞೂ, ಯಾವುದಾದ್ರು ಹೇಳು.
ಉಟೆ ಉಟೆ ಸುಸಲ ಬಡಿ ಕೊಡಿ ಉಟಲ ಮರಾತ
ಹ್ಞೂ.
ಮರಾತ ದುಗಚಯ
ಹಾಂ ಹಾಂ. ಏಯ್, ಆಕೆ ಹಾಡು ಹೇಳಕತ್ತಾಳ, ಕೇಳಿಸ್ಕೊಳ್ರಿ.
ಉಟೆ ಉಟೆ ಸುಸಲ ಬಡಿ ಕೊಡಿ ಉಟಲ ಮರಾತ ದುಗಚಯ ತುಜ್ ಕುಟಲ.
ಹ್ಞೂ. ಹ್ಞೂ, ಗುಡ್. ಮತ್ತೆ?
ಕುಕಡೋ ಬೋಕಲಿನ ಬೋರಿ ಬಾಯಿ ನಿಂದೆ ಜಾಗೈ ನಿಕಾಯಿ ಕುಕಡೋ ಬೋಕಲಿನ ಚೊಲ್ಕಾಯಿ ನಿಂದೆ ಜಾಗೆ ನಿಕಾಯಿ.
ಹಾಂ, ಗುಡ್. ನೀನು ಕನ್ನಡ ಹಾಡುಗಳು ಎಲ್ಲಾದರೂ ಕೇಳಿದ್ದೀಯಾ? ಎಲ್ಲೆಲ್ಲಿ ಕೇಳ್ತೀಯಾ ಹಾಡುಗಳನ್ನ?
ಸ್ಕೂಲ್ನಲ್ಲಿ ಮ್ಯಾಮ್.
ಬೇಡ, ಅದು ಅದು ಬೇಡ. ಮತ್ತೆ ಯಾವ ಹಾಡು ಕೇಳಿದ್ಯಾ? ಅದು ಎಲ್ಲೆಲ್ಲಿ ಕೇಳ್ತೀಯಮ್ಮ?
ಸ್ಕೂಲ್ನಲ್ಲಿ ಮ್ಯಾಮ್.
ಹಾಂ.
ಫೋನ್ನಲ್ಲಿ ಮ್ಯಾಮ್.
ಫೋನ್ನಲ್ಲಿ, ವೆರಿ ಗುಡ್. ಆಕೆ ಹೇಳ್ತಾಳೆ. ವೆಂಕಟೇಶ, ಮುಂದೆ ಬಾ. ಹಾಂ.
ಟಿವಿನಲ್ಲಿ ಮ್ಯಾಮ್.
ಹಾಂ, ಟಿವಿನಲ್ಲಿ, ಪಿಕ್ಚರ್ ಒಳಗೆ ಇರ್ತವೆ, ಪಿಕ್ಚರ್ ನೋಡುವಾಗ ಸಹಿತ.
ಪಿಕ್ಚರ್ ಒಳಗೆ.
ವೆರಿ ಗುಡ್. ಹಾಂ.
ಸಿನಿಮಾ.
ಹಾಂ, ಎಲ್ಲ ಪಿಕ್ಚರ್ಗಳಿಗೂ ಹಾಡುಗಳು ಕೇಳಿಸ್ಬೇಕು. Okay, good. ಇವಾಗ ನಾವು ಯಾವ ಹಾಡು ಕಲ್ತೀವಿ?
ಹೂವಾಡಿಗಿತ್ತಿ.
Okay, very good. ಇಷ್ಟ ಆಯ್ತಾ ಹಾಡು?
Yes ma'am.
ಹಾಂ, ಏನು ಚೆನ್ನಾಗಿದೆನಾ?
Yes ma'am.
Good, very good, super. Sit down, clapper. ಹಾಂ ಹಾಂ ಹಾಂ, ಎದ್ದು ಮಲ್ಲಿಗೆ ಆ ಶಬ್ದದಿಂದ ಹೇಳ್ಬೇಕು. ಓಕೆ, ಹೇಳು.
ನನಗೆ ಮ್ಯಾಮ್ ಮಲ್ಲಿಗೆ ಅಂದ್ರೆ ತುಂಬಾ ಇಷ್ಟ ಮ್ಯಾಮ್.
ಹಾಂ.
ಅದು ಎಷ್ಟು ಚೆನ್ನಾಗಿ ಗುಮಸ್ತೈತೆ ಮ್ಯಾಮ್.
ಹಾಂ. ಹಾಂ.
ಅದು ರೋಸ್ ಎಲ್ಲ ಹಾಕೊಂಡ್ರೆ ಎಷ್ಟು.
ಚೆನ್ನಾಗಿ ಎಲ್ಲರಿಗೂ ಕಾಣಿಸ್ತೈತೆ ಮ್ಯಾಮ್.
ಹಾಂ.
ನಮ್ಮಪ್ಪ ಕೊಡ್ಸಂದ್ರೆ ಕೊಡ್ಸಕ್ಕಿಲ್ಲ ಅಂತ ಹೇಳ್ತಾನೆ ಮ್ಯಾಮ್. ನಾನು ಹಳ್ಳಿ ಹಳ್ಳಿ ಮ್ಯಾಮ್ ದುಡ್ಡು ಕಳ್ದಿ ಮ್ಯಾಮ್.
ಹಾಂ. ಹಾಂ.
ಅವಾಗ ಅವ್ನು ಮಾತು ಕೊಡ್ತಾನೆ.
ಅಬ್ಬಾ, ಮತ್ತೆ ಹಾಕ್ಕೊಂಡು ಬಂದಿಲ್ಲಲ್ಲ?
ಮ್ಯಾಮ್, ನಾನು
ಹಾಂ, ಇವಾಗ ನಾ ಯಾವ್ದು ಹಾಕ್ಕೊಂಡಿನಿ?
ಮಲ್ಲಿಗೆ.
ಯಾವ್ದು ಹಾಕ್ಕೊಂಡಿನಿ?
ಮಲ್ಲಿಗೆ.
ವೆರಿ ಗುಡ್. ಮಲ್ಲಿಗೆ. ಏ ಕೇಳಿಸ್ಕೊ, ಮಲ್ಲಿಗೆ ಒಳಗೆ ಒಂದೇ ಥರ ಮಲ್ಲಿಗೆ ಐತಾ?
ಇಲ್ಲ ಮ್ಯಾಮ್.
ಏನು ಯಾವ್ದು ಬೇರೆ ಬೇರೆ ಥರದ್ದು ನೋಡಿರಾ?
ಗಿಡ.
ಗಿಡದಾಗೆ ಇರ್ತೈತಿ.
ಮ್ಯಾಮ್, ಗುಲಾಬಿ.
ಹಾಂ, ಓಕೆ, ಹಾಕ್ಕೊಂಡು.
ಮ್ಯಾಮ್.
Very good, very good, clapper. ಹಾಂ, ಗುಲಾಬಿ ಹೇಳಮ್ಮ. ಹಾಂ, ಹೇಳು.
ಮ್ಯಾಮ್, ನನಗೆ ಗುಲಾಬಿ ಅಂದ್ರೆ ತುಂಬಾ ಇಷ್ಟ ಮ್ಯಾಮ್. ನನಗೆ ಅದು ಒಂದೊಂದ್ಸತಿ ಹಾಕೊಂಡ್ಬಿಡ್ತೀನಿ ಮ್ಯಾಮ್.
ಏನು ಹಾಕ್ಕೊಂಡಿಯಲ್ಲ ತಲೆಯಾಗ?
ಗುಲಾಬಿ ಮ್ಯಾಮ್.
ತೋರ್ಸು ಒಂದು ಸ್ವಲ್ಪ. ಹಾಂ, ನಿಮ್ಮ ಅಂತೆಲ್ಲ ಆಗುತ್ತಾ?
ಎಸ್ ಮ್ಯಾಮ್, ಒಂದು ದೊಡ್ಡ.
ಯಾವ್ಯಾವ ಬಣ್ಣದ್ದು ಇದೆ?
ಕೆಂಪು ಬಣ್ಣ ಮ್ಯಾಮ್.
ಹ್ಞೂ, ಅವ್ರ ಮಂತ್ಯಾಗ ಇರೋದು ಹಳದಿ ಬಣ್ಣ, ಬಿಳೇದ, ಕೇಸರ,
ಬಿಳದಿದೆ.
ಬಿಳಿದು ಮತ್ತು ಕೆಂಪದೈತಾ? ಹಾಂ, ಗುಲಾಬಿ ಹೂ ಮತ್ತೆ ಎದಕ್ಕೆ ಬಳಸ್ತಾರ ಗೊತ್ತೈತಾ? ಏಯ್, ಹಾಂ, ಬೇಡ, ಆಕೆ ಹೇಳಿ. ಏಯ್ ಕೇಳಿಸ್ಕೊ, ತಲೆಗೆ ಹಾಕ್ತಾರೆ, ಮತ್ತೆ ಎಲ್ಲಿ ಹಾಕಲ್ವಾ?
ದೇವರು.
ಯಾ ದೇವ್ರಿಗೆ ಹಾಕಿರೋದು ನೋಡಿಯಾ?
Yes.
ನೀವು ಮನೆಗೆ ಹಾಕ್ತೀರಾ? ಮತ್ತೆ ಮೊನ್ನೆ ಕಂಪ್ಲಿ ಜಾತ್ರೆಗೆ ಹೋಗಿದ್ರೆ ಯಾರಾರ?
Yes ma'am.
ಏನೇನು ಮಾಡಿದ್ರಲ್ಲಿ?
Ma'am, ನಾನು ಫೋನ್ ತಗೊಂಡಿನಿ ಮ್ಯಾಮ್, ಬಳೆ ತಗೊಂಡಿನಿ ಮ್ಯಾಮ್.
ಹಾಂ.
ಇನ್ನ ಅದು ಮ್ಯಾಮ್ ಬಲೂನ್ ಮ್ಯಾಮ್, ಬಲೂನ್ ತಗೊಂಡಿನಿ ಮ್ಯಾಮ್.
ಹಾಂ.
ಅಲ್ಲಿ ಹೂ ಎಷ್ಟು ದೊಡ್ಡದು ಮ್ಯಾಮ್, 20 ರೂಪಾಯಿ.
ಅಬ್ಬಾ ಬಾ. ಯಾವ ಬಣ್ಣದ ತಗೊಂಡು?
ಬಿಳೆ.
ಬಿಳಿ ಬಣ್ಣದ ತಗೊಂಡು. ಓಕೆ, ಗುಡ್.
ಮ್ಯಾಮ್, ನಾವು ಜಾತ್ರೆಗೆ ಹೋಗಿದ್ದೆ.
ಓಕೆ, ಶಬಾಷ್ ಚಪ್ಪಾಳೆ ಹಾಕು, ಶಬಾಷ್ ಚಪ್ಪಾಳೆ. Very nice. Next ಈಗ ತಡಿ. ಹಾಂ, ಜಾತ್ರೆ ಬಗ್ಗೆ ಹೇಳ್ತೀಯಾ? ಹಾಂ, ಹೇಳು. ಯಾರು ಹೇಳಿಲ್ಲ? ಏ ಹಾಂ, ಈಗ ಕೂಡ ನಿಂದಾಗಿದೆ ಅಲ್ವಾ? ಹಾಂ, ಯಾರು ನೀನು ಒಬ್ಬ ಕೇಳು, ಹೇಳು. ನೀವು ಕೂಡ್ರಿ ಉಳ್ದಾರು.
ಮ್ಯಾಮ್, ನಾನು ನಮ್ಮಪ್ಪ.
ಹ್ಞೂ, ಹಾಂ.
ಮ್ಯಾಮ್, ನಮ್ಮಪ್ಪ, ನಮ್ಮಮ್ಮ, ನಾನು, ನಮ್ಮಕ್ಕ, ನಮ್ಮ ತಮ್ಮ ಎಲ್ಲರೂ.
ಹಾಂ, ಕೇಳಿಸ್ಕೊ. ಏ ಹೇಳು.
ನಾವು ಅವಾಗ ಜಾತ್ರೆ ಹೋಗಿದ್ವಿ ಮ್ಯಾಮ್. ಅವಾಗಿಲ್ಲ ಮ್ಯಾಮ್, ನಮ್ಮಪ್ಪ ಅಮ್ಮ ಬಂದು.
ಅಲ್ಲಿ ಯಾರ್ಯಾರು ವ್ಯಾಪಾರಿಗಳಿದ್ರು ಅವ್ರನ್ನೇ ಹೇಳ್ಬೇಕು ನೀನು. ಅಲ್ಲಿ ಏನೇನು ವ್ಯಾಪಾರ ಮಾಡಿದರು ಹೇಳು. ತಡಿ, ಯಾರ್ಯಾರು ವ್ಯಾಪಾರ ಇದ್ದರು?
ಹ್ಞೂ ಮ್ಯಾಮ್.
ಹ್ಞೂ, ಹೂವಿನ ವ್ಯಾಪಾರ ಇತ್ತಾ?
Yes ma'am.
ಹಾಂ, ಮತ್ತೆ ಯಾವ ವ್ಯಾಪಾರ ಇತ್ತು?
ಕಂಬಾಕ್ಸಿ ಮ್ಯಾಮ್.
ಹ್ಞೂ.
ಗೊಂಬೆ ಮ್ಯಾಮ್.
ಹ್ಞೂ.
Remote car ma'am.
ಹ್ಞೂ.
ಬಳೆ.
ಹ್ಞೂ, ಬಳೆ ವ್ಯಾಪಾರ ಇದ್ರಾ? ಬಳೆ ಮಾರೋರ್ಗೆ ಏನಂತೀರಿ?
ತುಂಬಾ ಆಯ್ತು ಮ್ಯಾಮ್.
ಬಳೆ ಮಾರೋರ್ಗೆ ಏನಂತೀರಿ?
ಬಳೆ ಮಾರ.
ಬಳೆಗಾರ. ಹಾಂ ಹಾಂ.
Watch.
Watch ಮಾರೋರಿದ್ರ?
Yes ma'am, ಚಸ್ಮಾ ಮ್ಯಾಮ್.
ಹಾಂ.
ಮ್ಯಾಮ್, ಮರಿಯಮ್ಮ ಗುಡಿ ಇಲ್ಲ.
ಹಾಂ, ಹೇಳಿ ವಿದ್ಯಾ, ಹೇಳಿ.
ಮ್ಯಾಮ್, ಮರಿಯಮ್ಮ ಗುಡಿ ಇಲ್ಲ ಮ್ಯಾಮ್, ಈ ಕಡೆ ವಾಂಚಿ.
ಹಾಂ ಹಾಂ. ಎಲ್ಲರೂ ಹೋಗಿದ್ರಲ್ಲ, ಏನೇನು ತಂದು? ಯಾವ ಯಾವ ಹೂವಿನ ಬಗ್ಗೆ ಏನಾದರೂ ಇತ್ತಾ? ಏನಾದರೂ ತೊಗೊಂಬಂದ್ರ? ಕೇಳಿಸ್ಕೊ ಏ. ಹಾಂ. ಹ್ಞೂ, ಮತ್ತೆ ಅಂತ ಯಾವ್ಯಾವ ಬಣ್ಣದ ತಂದಿ?
ಪಿಂಕ್.
ಹೌದಾ? ಪಿಂಕ್ ಅಂದ್ರೆ ತುಂಬ ಇಷ್ಟ. ಓಕೆ, ಪಿಂಕ್ ಅಂದ್ರೆ ಕನ್ನಡದಾಗ ಏನಂತಾರ?
ಮ್ಯಾಮ್, ನಂತಾಗ ಒಂದು ಗೊಂಬೆ ಐತೆ ಮ್ಯಾಮ್, ಇಷ್ಟೇ ಸಣ್ಣದೈತೆ.
ಹ್ಞೂ, ಗುಲಾಬಿ. ಓಕೆ, ಮತ್ತೆ? ಓಕೆ ಬಿಡು, ಸಿಟ್ ಡೌನ್. ಈಗ ನೋಡಮ್ಮ, ನಮ್ಮ ಪದ್ಯದಲ್ಲಿ ಇದೇನು ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ ಅಂತ ಐತಿ. ಮಾಲೆ ಬಗ್ಗೆ ಹೇಳ್ಬೋದಾ ಯಾರಾದರೂ? ಮಾಲೆಗಳು ಹೇಳಲ್ದ ಹೇಳಲಾರ್ದವ್ರು ಹೇಳ್ಬೇಕು ಈಗ.
ಮ್ಯಾಮ್, ನಾವು
ಹೇಳು, ಮಾಲೆ ಎಲ್ಲಿ ನೋಡ್ತೀಯ? ಮಾಲೆಗಳು, ಹಾರಗಳು. ಮಾಲೆ ಅಂದರೆ ಹಾರ, ಹಾರ.
ಮ್ಯಾಮ್, ತೇರ್ನಾಗ ನೋಡ್ತೀವಿ.
ಹ್ಞೂ, Very good. ಯಾವ ತೇರ್ನಾಗ ನೋಡಿದಮ್ಮ?
ದೊಡ್ಡ ದೊಡ್ಡದು ಮ್ಯಾಮ್.
ಎಲ್ಲಿತ್ತದು?
ಕಂಪ್ಲೇಂಟ್ ಮ್ಯಾಮ್.
ಹಾಂ, ಏಸಿದ್ವು?
ಎರಡು ಮ್ಯಾಮ್, ಒಂದು ಸಣ್ಣದು, ಒಂದೆರಡು ದೊಡ್ಡದು.
ಅಬ್ಬಾ ಬಾಬಾ, ಒಂದು ಸಣ್ಣದು ಒಂದು ದೊಡ್ಡದಿತ್ತು. ಅದಕ್ಕೆ ಏನೇನು ಹಾಕಿದ್ರು?
ಹಾರ.
ಹ್ಞೂ, ಹೂವಿನ ಮಾಲೆ.
ತೇರಿಂದ ಹಾರ ಮಾಡ.
ಸುಮ್ಮನೆ ಹೇಳಕತ್ತಾಳ. ಯಾವ್ಯಾವ ಹೂವಿನ ಮಾಲೆ ಹಾಕಿದ್ರಮ್ಮ?
Colour colour paper.
Colour ಪೇಪರಿಂದನೂ ಮಾಡಿದ್ದು ಹಾಕಿದ್ರಾ?
ವೈಟ್.
ಹೂವಿನ ಹಾಕಿದ್ದಿಲ್ಲ?
ಹಾಕಿ ಹಾಕ್ಯಾನ. ಇಷ್ಟು ದೊಡ್ಡದು ಹಾರನ ಮೂರು.
ಹಾಕಿ ನೋಡಿದ್ಯಾ? ಹೆಂಗಿತ್ತು ತೋರ್ಸು ನೀನು, ತೋರ್ಸು ಕೈಲಿ. ಹೆಂಗೆ, ಎಷ್ಟು ದೊಡ್ಡದಿತ್ತು, ಎಷ್ಟು ದಪ್ಪ ಇತ್ತು?
ಮ್ಯಾಮ್, ಇಷ್ಟು ದಪ್ಪ ಆಯ್ತು ಮ್ಯಾಮ್. ದಪ್ಪನ.
ಅಷ್ಟು ದಪ್ಪಂದು ಹಾರ ಇತ್ತಾ? ಯಾವ ತೇರಿಗೆ ಹಾಕಿದ್ರು? ದೊಡ್ಡ ತೇರಿಗೆ ಹಾಕಿದ್ರ, ಸಣ್ಣ ತೇರಿಗೆ ಹಾಕಿದ್ರು?
ದೊಡ್ಡದು ಮ್ಯಾಮ್, ದೊಡ್ಡದು ಹಾಕಿದ್ರು, ಸಣ್ಣದು.
ಹೌದಾ? ಎರಡು ತೇರಿಗೆ ಹಾಕಿದ್ರಾ?
ಮ್ಯಾಮ್,
ಯಾವ್ಯಾವ ಬಣ್ಣದಿದ್ವು? ಯಾವ ಹೂವಿದ್ವು ಅದ್ರಾಗ?
ಮ್ಯಾಮ್, ಗುಲಾಬಿ ಮ್ಯಾಮ್, ಗುಲಾಬಿ.
ಹ್ಞೂ.
ವೈಟ್ ವೈಟ್ ಮ್ಯಾಮ್, ಆಮೇಲೆ
ಹ್ಞೂ, ಆಕೆ ಹೇಳ್ತಾಳ.
ಕೇಸರಿ ಮ್ಯಾಮ್.
ಹಾಂ.
Pink ma'am.
ಹಾಂ, ಸೇವಂತಿಗೆ ಹೂವು ಇದ್ವಾ? ಸೇವಂತಿಗೆ ಹೂವಿಂದ ಹಾರ ಇತ್ತಾ?
ಇಲ್ಲ ma'am.
ಇದ್ದಿಲ್ಲ.
Yes ma'am.
ನಾನು ನೋಡಿದ್ನಮ್ಮ ಸೇವಂತಿಗೆ ಹೂವು ಹಾರ. ಯೆಲ್ಲೋ ಕಲರ್ ಇರ್ತಾವಲ್ಲ, ಯೆಲ್ಲೋ ಕಲರ್
Yes ma'am, yes ma'am.
ಇತ್ತಾ? ಯೆಲ್ಲೋ ಕಲರು ವಿದ್ಯಾ?
Yes ma'am.
ಹಾಂ, ಮತ್ತೆ ಯಾವ ಬಣ್ಣದ್ದಿತ್ತು? ಹಾರಗಳು ಹಾಕಿ, ಹಾರ ಅಥವಾ ಮಾಲೆ ಅಂತ ಕರಿತೀವಿ. ಹಾಕಿದ್ರಲ್ವ ತೇರಿಗೆ? ನೀವು ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ ಮಾಲೆನ?
Yes ma'am.
ಎಲ್ಲೆಲ್ಲಿ ಹಾಕ್ತೀರಿ ಮಾಲೆಗಳನ್ನು?
Ma'am,
ದೇವರಿಗೆ, ಹಾಂ, ಬಾಕ್ಲಿಗೆ.
ಗಾಡಿ ಮ್ಯಾಮ್, ಗಾಡಿ ಮ್ಯಾಮ್.
Very good.
Ma'am.
Cycle ಐತಾ? ಸೈಕಲ್ಗೆ ಹಾಕ್ತೀರ?
Yes ma'am.
ಹಾಂ, ದಾರಿ ಹಾಕಿ ಹೇಳ್ತಾ.
ದಾರಿ ಮ್ಯಾಮ್.
ಎರಡು ಐತೆ ಮ್ಯಾಮ್.
ಲಾರಿ ಎರಡು ಐತಿ. ಅಬ್ಬಬ್ಬ, ಲಾರಿಗೆ ಹಾಕ್ತೀರಾ? ಯಾವ್ಯಾವ ಹಾರ ಹಾಕ್ತೀರಿ? ಯಾವ್ಯಾವ ಮಾಲೆ ಹಾಕ್ತೀರಿ?
ಮ್ಯಾಮ್, ಕೇಸರಿ ಮ್ಯಾಮ್.
ಹಾಂ, ಕೇಸರಿ ಹೂವು ಇರ್ತದ, ಅದೇ ಇದು ಚೆಂಡು ಹೂವು.
Yes ma'am.
ಹಾಂ ಹಾಂ.
ಆಮೇಲೆ ವೈಟ್ ಮ್ಯಾಮ್.
ವೈಟು, ವೈಟ್ ಅಂದರೆ ಮಲಗಿದಾ?
Yes ma'am.
ಹ್ಞೂ. ನಿಮ್ಮ ಯಾವಾಗ ದಿನ ಹಾಕ್ತೀರಾ?
ಇಲ್ಲ ಮ್ಯಾಮ್.
ಹ್ಞೂ.
ಪೂಜಾ ಹಾಕ್ತೀವಿ ಮ್ಯಾಮ್.
ಹ್ಞೂ, ಪೂಜೆ ಯಾವಾಗ ಮಾಡ್ತೀರಿ?
ಶುಭ.
ಆಕೆ ಹೇಳ್ತಾಳೆ, ಆಕೆ ಯಾವಾಗ ಮಾಡ್ತಾಳೆ ಅವ್ರ ಮನ್ಯಾಗ ಪೂಜೆ? ಗಟ್ಟಿಯಾಗಿ ಹೇಳು.
ಏನ್ ಮ್ಯಾಮ್?
ಗಟ್ಟಿಯಾಗಿ ಹೇಳಮ್ಮ ಅಂದೆ.
ದಿನ ಮಾಡ್ತೇವೆ.
ಹ್ಞೂ.
ದಿನ ದಿನ ಹಾಕ್ತೀವಿ ಮ್ಯಾಮ್.
ದಿನ ಹಾಕ್ತೀರಾ? Okay, good. ಹಾಂ, ಸಿಟ್ ಡೌನ್. ಹಾಂ, ಅಲ್ಲಮ್ಮ, ಈಗ ನಮ್ಮಲ್ಲಿ ನಮ್ಮ ಪದ್ಯದಾಗ ಕಮಲ ಅಂತ ಒಂದು ಶಬ್ದ ಬಂದೈತಿ, ಅದ್ರ ಬಗ್ಗೆ ಮಾತಾಡ್ಬೋದಾ? ಹೇಳು.
ನನಗೆ ಹೇಳ್ತೀನಿ.
ಹಾಂ, ಆಕೆ ಹೇಳ್ತಾಳೆ.
ಮ್ಯಾಮ್, ನನಗೆ ಕಮಲ ಜೋರ್.
ಗಟ್ಟಿಯಾಗಿ ಹೇಳು. ಹಾಂ.
ಮ್ಯಾಮ್, ನನಗೆ ಕಮಲ ಅಂದರೆ ತುಂಬ ಇಷ್ಟ ಮ್ಯಾಮ್.
ಹಾಂ, ಕಮಲ ನೋಡಿಯಾ?
Yes ma'am.
ಎಲ್ಲಿರ್ತತಿ?
ಅಲ್ಲಿ ಮ್ಯಾಮ್, ಅಂಗಡಿ ಐತ್ ಮ್ಯಾಮ್.
ಕೇಸರ್ನಾಗ ಮ್ಯಾಮ್, ಕೇಸರ್ನಾಗ ಅಂಗಡಿ ಕೇಸರ್ನಾಗಲ್ಲ ಮ್ಯಾಮ್, ನೀರ್ನಾಗ ಐತ್ ಮ್ಯಾಮ್.
ಕೇಸರ್, ಹೌದಾ? ಹಾಂ ಹಾಂ ಹಾಂ.
ಅಲ್ಲಿ ಇಷ್ಟು ದೊಡ್ಡ ಕಮಲ ನೋಡಿದೆ ಮ್ಯಾಮ್.
ತಡಿ, ಆಕೆ ಏನೋ ಹೇಳ್ತಾ ಖುಷಿ. ಹಾಂ.
ಅದಕ್ಕೆ ಅಪ್ಪ ನನಗೆ
ಯಾವ ಬಣ್ಣ? ಏ, ಯಾವ ಬಣ್ಣದಾಗ ಇರ್ತೈತಿ?
ಮೀನು ಐತ್ Ma'am.
Pink ma'am. Pink ma'am.
ಮೀನು ಕೂಡ ಇಷ್ಟ.
Pink ma'am.
Pink, very good. ಹಾಂ, ಸೂಪರ್.
ಅದಕ್ಕೆ ನೋಡಿದೆ.
ಹಾಂ, ಕೇಳಿಸ್ಕೊಳ್ರಿ, ಆಕೆ ಏನು ಹೇಳ್ತಾಳ? ಏ ಅಮ್ಮಿ.
ಅಪ್ಪ ನನಗೆ ತೋರ್ಸಪ್ಪ ಅಂದಿಲ್ಲ.
ಕಿತ್ ಕೊಡಂದ್ಯಾ? ಹಾಂ.
ಮ್ಯಾಮ್. ಅದಕ್ಕೆ ಬೇಡ.
ಮ್ಯಾಮ್ ಹಾಡಕಂತ.
ಇಲ್ಲ.
ನನಗೆ ಕೇಳಿಸ್ತಿಲ್ಲ.
ಜೋರ್ಗನೆ.
ಹಾಂ.
ಅಪ್ಪ ನನಗೆ ಕಮಲ ತೋರ್ಸಪ್ಪ.
ಹಾಂ.